ಹಾಯ್ ಫ್ರೆಂಡ್ಸ್, ದಿನದ ಎಲ್ಲ ಪ್ರಮುಖ ಸುದ್ದಿಯನ್ನು ನಿಮಗೆ ತಲುಪಿಸುವ Masth Magaa ಡಾಟ್ ಕಾಮ್ನ Full News ಗೆ ಸ್ವಾಗತ. ನಾನು Amar Prasad. ಭಾರತ ಪಾಕ್ ಗಡಿಯಲ್ಲಿ ಸದ್ಯ ಸಿಚುವೇಶನ್ ನಾರ್ಮಲ್ ಆಗ್ತಾ ಇದೆ ಅಂತ ಪಾಕ್ ಸೇನೆ ಹೇಳಿರೋ ಬೆನ್ನಲ್ಲೇ ಪಿಎಂ Modi ಉಗ್ರರನ್ನ ಪೋಷಿಸೋ ಇದೆ Pakistan ಕ್ಕೆ ಮತ್ತೆ ಖಡಕ್ ಎಚ್ಚರಿಕೆಯನ್ನು ಕೊಟ್ಟಿದ್ದಾರೆ. ನೀವು ಭಾರತದ ಮೇಲೆ ಒಂದು ಗುಂಡು ಹಾರಿಸಿದ್ರೆ ನಾವು ನಿಮ್ಮ ಮೇಲೆ ತೋಪನ್ನ ಇಟ್ಟು, ಅಂದರೆ ಫಿರಂಗಿಯನ್ನ ಇಟ್ಟು, ಕ್ಯಾನನ್ ಬಾಲ್ ಸಿಡಿಗುಂಡುಗಳು ಬರ್ತಾವಲ್ಲ ದೊಡ್ಡ ದೊಡ್ಡದು, ಅದನ್ನೇ ಹಾಕ್ತೀವಿ ಅಂತ ಬಿಗ್ ವಾರ್ನಿಂಗ್ ಕೊಟ್ಟಿದ್ದಾರೆ. ಅಲ್ಲದೆ ಭಾರತ ಸಂಸ್ಕೃತಿ ಮತ್ತು ಸಮುದಾಯಗಳ ರಾಷ್ಟ್ರ, ಸಿಂಧೂರ ಅನ್ನೋದು ಮಹಿಳಾ ಶಕ್ತಿಯ ಸಂಕೇತ. ಶ್ರೀರಾಮರ ಭಕ್ತಿಯಲ್ಲಿ ಮುಳುಗಿರೋ ಹನುಮಂತ ಕೂಡ ಸಿಂಧೂರವನ್ನ ಹಾಕಿಕೊಳ್ತಾರೆ. ಶಕ್ತಿಯ ಪೂಜೆ ವೇಳೆ ನಾವು ಸಿಂಧೂರವನ್ನ ಅರ್ಪಣೆ ಮಾಡ್ತೀವಿ. ಈಗ ಇದೇ ಸಿಂಧೂರ ನಮ್ಮ ದೇಶದ ಶೌರ್ಯದ ಸಂಕೇತ ಆಗಿದೆ. ಪಾಕ್ ನಮ್ಮ ಮೇಲೆ ಗುಂಡು ಹಾರಿಸಿದ್ರೆ ನಾವು ಅವರಿಗೆ ಫಿರಂಗಿಯಿಂದ ಉತ್ತರ ಕೊಡ್ತೀವಿ ಅಂತ ನೂರ ನಲವತ್ತು ಕೋಟಿ ಭಾರತೀಯರು ಘರ್ಜಿಸ್ತಾ ಇದ್ದಾರೆ. ಭಾರತದ ಇತಿಹಾಸದಲ್ಲೇ Operation Sindoor ಅತಿದೊಡ್ಡ ಹಾಗೂ ಅತ್ಯಂತ ಶಕ್ತಿಶಾಲಿ ಭಯೋತ್ಪಾದನಾ ನಿಗ್ರಹ ಕಾರ್ಯಾಚರಣೆ. ಅದು ನಮ್ಮ ದೇಶದ ಶಕ್ತಿಯ ಸಂಕೇತ ಅಂತ Modi ಹೇಳಿದ್ದಾರೆ. ಅಲ್ಲದೆ Pahalgam ನಲ್ಲಿ ಉಗ್ರರು ಕೇವಲ ಭಾರತೀಯರ ರಕ್ತ ಚೆಲ್ಲಿದ್ದು ಮಾತ್ರವಲ್ಲದೆ ನಮ್ಮ ಸಂಪ್ರದಾಯದ ಮೇಲೂ ಕೂಡ ದಾಳಿ ಮಾಡಿದ್ರು. ಉಗ್ರರು ನಮ್ಮ ಸಮಾಜವನ್ನು ಒಡೆಯೋಕೆ ಪ್ರಯತ್ನ ಪಟ್ಟರು. ಎಲ್ಲಕ್ಕಿಂತ ಮುಖ್ಯವಾಗಿ ಅವರು ನಮ್ಮ ಭಾರತದ ನಾರಿ ಶಕ್ತಿಗೆ ಚಾಲೆಂಜ್ ಹಾಕಿದ್ರು. ಆದರೆ ಕಡೆಗೆ ಅವರ ನಾಶಕ್ಕೆ ಅವರೇ ಕಾರಣರಾದರು. ಇವತ್ತು ರಕ್ಷಣಾ ಕ್ಷೇತ್ರದಲ್ಲಿ ಭಾರತದ ಹೆಣ್ಣು ಮಕ್ಕಳ ಶಕ್ತಿ ಏನು ಅಂತ ಇಡೀ ಜಗತ್ತು ನೋಡಿದೆ. ಬಿ ಎಸ್ ಎಫ್ ಹೆಣ್ಣು ಮಕ್ಕಳು ನಮ್ಮ ಗಡಿಯನ್ನ ರಕ್ಷಣೆ ಮಾಡ್ತಾ ಇದ್ದಾರೆ. Operation Sindoor ವೇಳೆ ಶತ್ರುಗಳಿಗೆ ಸರಿಯಾದ ಪಾಠವನ್ನ ಕಲಿಸಿದ್ದಾರೆ. ಸೊ ಭಯೋತ್ಪಾದನೆಯ ಮೂಲಕ ಪ್ರಾಕ್ಸಿ ಯುದ್ಧ ನಡೆಸಿದ್ರೆ ಅದನ್ನ ಸಹಿಸೋಕೆ ಸಾಧ್ಯ ಇಲ್ಲ ಅಂತ Operation Sindoor ಸಾರಿ ಹೇಳಿದೆ. ಇನ್ಮುಂದೆ ಇಂಥ ಉಗ್ರದಾಳಿ ಭಾರತದಲ್ಲಿ ಆದರೆ ಉಗ್ರರು ಮತ್ತವರಿಗೆ ಸಹಾಯ ಮಾಡೋರು ದೊಡ್ಡ ಬೆಲೆ ತೆರಬೇಕಾಗತ್ತೆ. ನಾವು ಅವರ ಮನೆಗೆ ನುಗ್ಗಿ ಹೊಡೆಯೋದು ಗ್ಯಾರಂಟಿ ಅಂತ ಮತ್ತೊಮ್ಮೆ ಎಚ್ಚರಿಕೆ ಕೊಟ್ಟಿದ್ದಾರೆ. Operation Sindoor ಟೈಮ್ನಲ್ಲಿ ಭಾರತದ ಫೈಟರ್ ಜೆಟ್ಗಳನ್ನು ಹೊಡೆದು ಹಾಕಿದ್ವಿ ಅಂತ Pakistan ಹೇಳ್ಕೊಂಡಿತ್ತು. ಈ ವಿಚಾರವಾಗಿ C D S Anil Chauhan react ಮಾಡಿದ್ದಾರೆ. ಸಂಘರ್ಷದ ವೇಳೆ ನಮ್ಮ ಫೈಟರ್ ಜೆಟ್ಸ್ ನಾಶವಾಯಿತು ಅನ್ನೋದು ಇಂಪಾರ್ಟೆಂಟ್ ಅಲ್ಲ, ಬದಲಿಗೆ ಅವುಗಳು ಯಾಕೆ ನಾಶವಾದವು, ಅಲ್ಲಿ ಆದ ತಪ್ಪಾದ್ರೂ ಏನು, ಅದರ ನಂತರ ನಾವು ಅದನ್ನು ಸರಿಪಡಿಸ್ಕೊಂಡು ವಾಪಸ್ ಹೇಗೆ ಕಾರ್ಯಾಚರಣೆಯನ್ನು ಮಾಡಿದ್ವಿ, ಎರಡು ದಿನಗಳ ಬಳಿಕ ಎಲ್ಲ ಏರ್ಕ್ರಾಫ್ಟ್ಗಳನ್ನು ಹೇಗೆ ಹಾರಿಸಿದ್ವಿ, ಹೇಗೆ Pakistan ದ ಮೇಲೆ ನಾವು ದಾಳಿಯನ್ನು ಮಾಡಿದ್ವಿ, ದೂರದಿಂದಲೇ ಹೇಗೆ ದಾಳಿಯನ್ನು ಮಾಡಿದ್ವಿ, ಅದು ಇಂಪಾರ್ಟೆಂಟ್ ಅಂತ chief of defence staff Anil Chauhan ಹೇಳಿದ್ದಾರೆ.
ಜೊತೆಗೆ ಭಾರತದ ಆರು ಫೈಟರ್ ಜೆಟ್ನ ಹೊಡೆದು ಹಾಕಿರೋದಾಗಿ Pakistan ಕೊಟ್ಟಿರೋ ಹೇಳಿಕೆ ಕಡಾಖಂಡಿತವಾಗಿ ತಪ್ಪು ಅದು ಅಂತ ಹೇಳಿದ್ದಾರೆ. ಅಷ್ಟೇ ಅಲ್ಲದೆ ಚೀನಾ ಮತ್ತು ಇತರ ದೇಶಗಳ ಏರ್ ಡಿಫೆನ್ಸ್ ಸಿಸ್ಟಮ್ ನಿಯೋಜಿಸಿ ಭಾರತಕ್ಕೆ ತಕ್ಕ ಉತ್ತರ ಕೊಟ್ಟಿದ್ವಿ ಅಂತ Pakistan ಹೇಳ್ಕೊಂಡಿತ್ತು. ಅದನ್ನು ಕೂಡ ಚೌಹಾಣ್ ತಳ್ಳಿ ಹಾಕಿದ್ದಾರೆ. ಅವೆಲ್ಲ ಏನೂ ವರ್ಕೌಟ್ ಆಗಿಲ್ಲ. Pakistan ದ ಒಳಗೆ ಗಡಿಯಿಂದ ಸುಮಾರು ಮುನ್ನೂರು ಕಿಲೋಮೀಟರ್ ದೂರದಲ್ಲಿರೋ ಏರ್ ಡಿಫೆನ್ಸ್ ಸಿಸ್ಟಮ್ ರಕ್ಷಣೆಯಲ್ಲಿರೋ ಏರ್ ಫೀಲ್ಡ್ಗಳನ್ನು ಕೂಡ ನಾವು ಬಿಟ್ಟಿಲ್ಲ, ಅವುಗಳ ಮೇಲೂ ನಿಖರವಾಗಿ ದಾಳಿ ಮಾಡಿದ್ದೀವಿ ಅನ್ನೋದನ್ನು ಮತ್ತೊಮ್ಮೆ ಪುನರುಚ್ಚಾರ ಮಾಡಿದ್ದಾರೆ. ಅಲ್ಲದೆ ಸದ್ಯ Pakistan ಜೊತೆಗಿನ ಸಂಘರ್ಷವನ್ನು ನಿಲ್ಲಿಸಲಾಗಿದೆ, ಪುನಃ ಶಾಂತಿ ಸ್ಥಾಪನೆಯಾಗಿದೆ. ಆದರೆ ಮುಂದಿನ ದಿನಗಳಲ್ಲಿ Pakistan ತನ್ನ ಚಾಳಿಯನ್ನು ಪುನಃ ತೋರಿಸಿ ಪ್ರಚೋದನೆ ಕೊಟ್ಟರೆ ಸುಮ್ಮನಿರೋದಿಲ್ಲ. Pakistan ಈಗ ಹೇಗೆ ಸುಮ್ಮನೆ ಕೂತಿತ್ತೋ ಹಾಗೆ ಕೂತಿದ್ರೆ ಮಾತ್ರ ಈ ಶಾಂತಿ ಹೀಗೆ ಇರುತ್ತೆ ಅಂತ ಬಿಗ್ ವಾರ್ನಿಂಗ್ ಕೊಟ್ಟಿದ್ದಾರೆ Pakistan ಕ್ಕೆ. ಏನು ಸ್ನೇಹಿತರೆ, ಸಿ ಡಿ ಎಸ್ ಅನಿಲ್ ಚೌಹಾಣ್ರ ಈ ಹೇಳಿಕೆಗೆ Congress ಅಧ್ಯಕ್ಷ ಮಲ್ಲಿಕಾರ್ಜುನ ಖರ್ಗೆ ಅವರು ರಿಯಾಕ್ಟ್ ಮಾಡಿದ್ದಾರೆ. Congress ಕಳೆದ ಕೆಲ ದಿನಗಳಿಂದಲೂ ಕೂಡ ಕೇಳ್ತಾ ಇತ್ತಲ್ಲ, ಅದೇ ಪ್ರಶ್ನೆಗಳನ್ನು ಮತ್ತೆ ಕೇಳಿದ್ದಾರೆ. ಏರ್ಕ್ರಾಫ್ಟ್ಗಳು ಬಿದ್ದಿರೋದಕ್ಕೆ ಸಂಬಂಧಪಟ್ಟಂತೆ ಸಿ ಡಿ ಎಸ್ ಕೂಡ ಈಗ ಹೇಳಿಕೆ ಕೊಟ್ಟರಲ್ಲ, ಅದಕ್ಕೆ ಸಂಬಂಧಪಟ್ಟಂತೆ ಖರ್ಗೆ ಅವರು ವಿಶೇಷ ಅಧಿವೇಶನವನ್ನು ಕರಿಬೇಕು ಪಾರ್ಲಿಮೆಂಟ್ದು, ಹಲವಾರು ಪ್ರಶ್ನೆಗಳನ್ನು ಕೇಳಬೇಕಾಗಿದೆ ಅಂತ ಹೇಳಿದ್ದಾರೆ. ಅಮೆರಿಕ ಅಧ್ಯಕ್ಷ ಡೊನಾಲ್ಡ್ ಟ್ರಂಪ್ ಪದೇ ಪದೇ ನಾನೇ ಮಾಡಿಸಿದ ಸೀಸ್ ಫೈರ್ ಅಂತ ಹೇಳ್ತಾ ಇದ್ದಾರೆ, ಇದು ಶಿಮ್ಲಾ ಅಗ್ರಿಮೆಂಟ್ನ ಸ್ಪಷ್ಟವಾದ ಉಲ್ಲಂಘನೆ ಅಲ್ವಾ ಅನ್ನೋ ಒಂದು ಪ್ರಶ್ನೆಯನ್ನ ಕೂಡ ಮಲ್ಲಿಕಾರ್ಜುನ ಖರ್ಗೆ ಅವರು ಕೇಳಿದ್ದಾರೆ. Modi ಸರ್ಕಾರ ದೇಶಕ್ಕೆ ಸುಳ್ಳು ಹೇಳ್ತಾ ಇದೆ, ದಾರಿ ತಪ್ಪಿಸ್ತಾ ಇದೆ, ಸಂಸತ್ನ ವಿಶೇಷ ಅಧಿವೇಶನ ಕರೆದು ಇದ್ರ ಎಲ್ಲದರ ಬಗ್ಗೆ ಚರ್ಚೆ ಆಗಬೇಕು ಅಂತ ಮಲ್ಲಿಕಾರ್ಜುನ ಖರ್ಗೆ ಅವರು ಆಗ್ರಹ ಮಾಡಿದ್ದಾರೆ. ಇನ್ನು ಈ ಬಾರಿ ಮುಂಗಾರು ಬೇಗ ಎಂಟ್ರಿ ಕೊಟ್ಟ ಪರಿಣಾಮ ದೇಶದ ಹಲವು ಕಡೆ ಭಾರಿ ಮಳೆಯಾಗ್ತಾ ಇದೆ. ಅದರಲ್ಲೂ ಕೂಡ ಈಶಾನ್ಯ ರಾಜ್ಯಗಳಲ್ಲಿ ಭೀಕರ ಪ್ರವಾಹ ಉಂಟಾಗಿ ಕನಿಷ್ಠ ಹನ್ನೊಂದು ಮಂದಿ ಪ್ರಾಣ ಕಳ್ಕೊಂಡಿದ್ದಾರೆ. ಅಸ್ಸಾಂನಲ್ಲಿ ಭೂಕುಸಿತ ಉಂಟಾಗಿ ಐವರು ಪ್ರಾಣ ಕಳ್ಕೊಂಡಿದ್ದಾರೆ. ಗುವಾಹಟಿ ಸೇರಿದ ಹಾಗೆ ಹಲವು ನಗರಗಳಲ್ಲಿ ಶಾಲಾ ಕಾಲೇಜುಗಳಿಗೆ ರಜೆ ಘೋಷಿಸಲಾಗಿದೆ. ಹತ್ತು ಸಾವಿರಕ್ಕೂ ಅಧಿಕ ಜನಕ್ಕೆ ಸಮಸ್ಯೆಯಾಗಿದೆ. ಹಲವು ರಸ್ತೆ, ನೂರಾರು ಕಟ್ಟಡ ಜಲಾವೃತಗೊಂಡಿವೆ. ಅತ್ತ ಮಿಜೋರಾಂ, ತ್ರಿಪುರಾ, ನಾಗಾಲ್ಯಾಂಡ್ ಮತ್ತು ಮೇಘಾಲಯದಲ್ಲೂ ಕೂಡ ಭಾರಿ ಮಳೆಯಾಗ್ತಾ ಇದೆ. ಏನೋ ರಾಜ್ಯದಲ್ಲೂ ಮಳೆಯ ಆರ್ಭಟ ಮುಂದುವರೆದಿದೆ. ಕಳೆದ ಇಪ್ಪತ್ನಾಲ್ಕು ಗಂಟೆಗಳಲ್ಲಿ ದಕ್ಷಿಣ Kannada ಜಿಲ್ಲೆ ಕಡಬ ತಾಲೂಕಿನ ಬೆಳಂದೂರಲ್ಲಿ ಅತಿ ಹೆಚ್ಚು ಅಂದ್ರೆ ನಾನ್ನೂರ ಎಂಬತ್ತು ಪಾಯಿಂಟ್ ಐದು ಮಿಲಿಮೀಟರ್ ಮಳೆಯಾಗಿದೆ. ಇದೇ ದಕ್ಷಿಣ Kannada ಜಿಲ್ಲೆ ಬೆಳ್ತಂಗಡಿ ತಾಲೂಕಲ್ಲಿ ಶನಿವಾರ ಸುರಿದ ನಿರಂತರ ಮಳೆಗೆ ವ್ಯಾಪಕ ನಷ್ಟ ಉಂಟಾಗಿದೆ. ಎಳಂತಿಲ, ಬಂದಾರು, ನಡ, ತೆಕ್ಕಾರು ಭಾಗದಲ್ಲಿ ಗುಡ್ಡ ಕುಸಿತ ಉಂಟಾಗಿದೆ. ಪರಿಣಾಮ ಕೆಲ ಕಡೆ ರಸ್ತೆಗಳು ಬಂದಾದರೆ ಹಲವು ಮನೆಗಳಿಗೆ ಡ್ಯಾಮೇಜ್ ಆಗಿದೆ. ಇನ್ನು ಮುಂದಿನ ಇಪ್ಪತ್ನಾಲ್ಕು ಗಂಟೆಯಲ್ಲಿ ಕರಾವಳಿ ಭಾಗದಲ್ಲಿ ವ್ಯಾಪಕ ಮಳೆಯಾಗುವ ಸಾಧ್ಯತೆ ಇದೆ. ಅದು ಬಿಟ್ಟರೆ ಮಲೆನಾಡು ಭಾಗದ ಅಲ್ಲಲ್ಲಿ ಸಾಧಾರಣ ಮಳೆಯಾಗುವ ನಿರೀಕ್ಷೆ ಇದೆ. ಹವಾಮಾನ ಇಲಾಖೆ ಆ ರೀತಿ ಮುನ್ಸೂಚನೆ ಕೊಟ್ಟಿದೆ. ಇನ್ನು ಹೇಮಾವತಿ ಎಕ್ಸ್ಪ್ರೆಸ್ ಕಾಲುವೆ ಯೋಜನೆ ವಿರೋಧಿಸಿ ತುಮಕೂರಿನಲ್ಲಿ ಭಾರೀ ಪ್ರತಿಭಟನೆಯಾಗಿದೆ. ಗುಬ್ಬಿ, ನಿಟ್ಟೂರು ಸೇರಿ ಹಲವು ಕಡೆ ನಿಷೇಧಾಜ್ಞೆ ಜಾರಿ ಮಾಡಲಾಗಿದೆ. ಮುನ್ನೆಚ್ಚರಿಕಾ ಕ್ರಮವಾಗಿ ನಾಲ್ಕು ಡಿವೈಎಸ್ಪಿ, ಇಪ್ಪತ್ಮೂರು ಇನ್ಸ್ಪೆಕ್ಟರ್ ಸಹಿತ ಒಂಬೈನೂರು ಪೊಲೀಸರನ್ನ ನಿಯೋಜನೆ ಮಾಡಲಾಗಿದೆ. ಹತ್ತಕ್ಕೂ ಅಧಿಕ ಪ್ರತಿಭಟನಾಕಾರರನ್ನ ಪೊಲೀಸರು ವಶಕ್ಕೆ ಪಡೆದಿದ್ದಾರೆ. ಹಾಸನ ಜಿಲ್ಲೆಯ ಗೊರೂರು ಡ್ಯಾಂನಿಂದ ವರ್ಷಕ್ಕೆ ಇಪ್ಪತ್ನಾಲ್ಕು ಟಿ ಎಂ ಸಿ ನೀರನ್ನ ತುಮಕೂರು ಜಿಲ್ಲೆಗೆ ಹರಿಸಬೇಕು ಅಂತ ರಾಜ್ಯ ಸರ್ಕಾರ ನೀರು ಹಂಚಿಕೆ ಮಾಡಿದೆ. ಈಗ ಬೆಂಗಳೂರು ದಕ್ಷಿಣ ಜಿಲ್ಲೆ ರಾಮನಗರದ ಮಾಗಡಿ ತಾಲೂಕಿಗೆ ಪ್ರತ್ಯೇಕವಾಗಿ ನೀರು ಹಂಚಿಕೆ ಮಾಡದೆ ತುಮಕೂರು ಜಿಲ್ಲೆ ಮೂಲಕವೇ ಪಾಯಿಂಟ್ ಏಳು ಐದು ಟಿ ಎಂ ಸಿ ನೀರನ್ನು ಹರಿಸೋಕೆ ಪೈಪ್ಲೈನ್ ಕಾಮಗಾರಿ ನಡೆಸಲಾಗ್ತಾ ಇದೆ ಅಂತ ತುಮಕೂರು ರೈತರ ವಿರೋಧ ಇದು. ಈ ಪ್ರತಿಭಟನೆ ತೀವ್ರ ಸ್ವರೂಪ ಪಡಿತಾ ಇದ್ದ ಹಾಗೆ ಸಿಎಂ ಸಿದ್ದರಾಮಯ್ಯ ರಿಯಾಕ್ಟ್ ಮಾಡಿದ್ದಾರೆ. ಹೇಮಾವತಿ ಕಾಲುವೆ ಹರಿವಿಗೆ ಯಾರೂ ವಿರೋಧ ಮಾಡಬಾರದು, ಅಲ್ಲೇನು ಸಮಸ್ಯೆ ಇದೆ ಅಂತ ಅಧಿಕಾರಿಗಳಿಗೆ ನೋಡೋಕೆ ಹೇಳಿದ್ದೇನೆ, ಈ ಬಗ್ಗೆ ಗೃಹ ಮಂತ್ರಿ ಪರಮೇಶ್ವರ್ ಜೊತೆಗೂ ಡಿಸ್ಕಸ್ ಮಾಡ್ತೀನಿ ಅಂತ ಹೇಳಿದ್ದಾರೆ. ಇನ್ನು ಈ ಹಿಂದೆ ತುಂಗಭದ್ರಾ ಜಲಾಶಯದ ಹತ್ತೊಂಬತ್ತನೇ ಕ್ರಸ್ಟ್ ಗೇಟ್ ಕೊಚ್ಚಿ ಹೋಗಿದ್ದ ಪರಿಣಾಮ ಡ್ಯಾಮ್ ಸಂಪೂರ್ಣ ತುಂಬೋದು ಡೌಟ್ ಅಂತ ಹೇಳಲಾಗ್ತಿದೆ. ಡ್ಯಾಮ್ನ ಎಲ್ಲ ಮೂವತ್ಮೂರು ಕ್ರಸ್ಟ್ ಗೇಟ್ಗಳು ದುರ್ಬಲಗೊಂಡಿವೆ. ಹೀಗಾಗಿ ಕೇವಲ ಎಂಬತ್ತು ಟಿ ಎಂ ಸಿ ನೀರನ್ನು ಮಾತ್ರ ಸಂಗ್ರಹಿಸಬೇಕು ಅಂತ ತಜ್ಞರು ಸಲಹೆ ಕೊಟ್ಟಿದ್ದಾರೆ. ಡ್ಯಾಮ್ ಸೇಫ್ಟಿ ದೃಷ್ಟಿಯಿಂದ ತಜ್ಞರು ಈ ಸಜೆಷನ್ ಕೊಟ್ಟಿದ್ದಾರೆ. ಈ ಡ್ಯಾಮ್ನ ಗರಿಷ್ಠ ನೀರಿನ ಸಂಗ್ರಹ ಸಾಮರ್ಥ್ಯ ನೂರ ಐದು ಟಿ ಎಂ ಸಿ ಇದೆ. ಹೀಗಾಗಿ ಕೊಪ್ಪಳ, ಬಳ್ಳಾರಿ ಹಾಗೂ ರಾಯಚೂರು ಭಾಗದಲ್ಲಿ ಎರಡು ಬೆಳೆ ಬೆಳೆಯುವ ರೈತರ ಕನಸು ಕಮರಿ ಹೋಗಿ ಒಂದೇ ಬೆಳೆ ಬೆಳೆಯೋ ಪ್ರಸಂಗ ಈಗ ಬರೋ ಎಲ್ಲ ಲಕ್ಷಣ ಕಾಣಿಸ್ತಾ ಇದೆ. ಸಾರ್ವಜನಿಕ ಸ್ಥಳಗಳಲ್ಲಿ ತಂಬಾಕು, ಗುಟ್ಕಾ ಉಗುಳೋದನ್ನ, ಸಿಗರೇಟು ಸೇದೋದನ್ನ ನಿಷೇಧಿಸಿ ರಾಜ್ಯ ಸರ್ಕಾರ ಆದೇಶ ಹೊರಡಿಸಿದೆ. ಈ ನಿಯಮ ಉಲ್ಲಂಘಿಸಿದ್ರೆ ಒಂದು ಸಾವಿರ ರೂಪಾಯಿ ದಂಡ ವಿಧಿಸಲಾಗುತ್ತೆ. ಬೆಂಗಳೂರು ಸೇರಿದ ಹಾಗೆ ರಾಜ್ಯದೆಲ್ಲೆಡೆ ಹುಕ್ಕಾ ಬಾರ್ಗಳನ್ನು ಕೂಡ ನಿಷೇಧಿಸಲಾಗಿದೆ. ಇತ್ತೀಚೆಗಷ್ಟೇ ತಂಬಾಕು ಉತ್ಪನ್ನಗಳ ನಿಷೇಧಕ್ಕೆ ಸಂಬಂಧಪಟ್ಟಂತೆ ಮಸೂದೆಗೆ ರಾಷ್ಟ್ರಪತಿ ದ್ರೌಪದಿ ಮುರ್ಮು ಅಂಕಿತ ಹಾಕಿದ್ರು. ಸರ್ಕಾರ ಈಗ ಅಧಿಸೂಚನೆ ಹೊರಡಿಸುವ ಮೂಲಕ ಕಾಯ್ದೆಯನ್ನ ಜಾರಿಗೆ ತಂದಿದೆ. ಇನ್ನು ಈ ತಿದ್ದುಪಡಿ ಮಸೂದೆಯಂತೆ ಇಪ್ಪತ್ತೊಂದಕ್ಕಿಂತ ಕಮ್ಮಿ ವಯಸ್ಸಿನವರಿಗೆ ಬೀಡಿ ಮತ್ತು ತಂಬಾಕು ಉತ್ಪನ್ನಗಳನ್ನು ಮಾರಾಟ ಮಾಡೋ ಹಾಗಿಲ್ಲ. ಉಲ್ಲಂಘಿಸಿದ್ರೆ ಒಂದು ಸಾವಿರ ರೂಪಾಯಿ ದಂಡ ಕೂಡ ಹಾಕಲಾಗುತ್ತೆ. ಹೋಟೆಲ್, ರೆಸ್ಟೋರೆಂಟ್ಗಳಲ್ಲಿ ಹುಕ್ಕಾ ಸೇವನೆಗೂ ಅವಕಾಶ ಇಲ್ಲ. ಉಲ್ಲಂಘನೆ ಮಾಡಿದವರಿಗೆ ಒಂದರಿಂದ ಮೂರು ವರ್ಷ ಜೈಲು ಮತ್ತು ಐವತ್ತು ಸಾವಿರ ರೂಪಾಯಿಯಿಂದ ಒಂದು ಲಕ್ಷ ರೂಪಾಯಿ ದಂಡ ಹಾಕೋದಾಗಿ ಸರ್ಕಾರ ಆದೇಶ ಹೊರಡಿಸಿದೆ. ಬೆಂಗಳೂರಿಗರ ಪಾಲಿನ ಹಿಲ್ ಸ್ಟೇಷನ್ ಚಿಕ್ಕಬಳ್ಳಾಪುರ ಜಿಲ್ಲೆಯ ನಂದಿ ಹಿಲ್ಸ್ ಇದೆಯಲ್ಲ, ಅಲ್ಲಿ ಪ್ರವಾಸಿಗರನ್ನ ಇನ್ನಷ್ಟು ಸೆಳೆಯುವ ಉದ್ದೇಶದಿಂದ ರೋಪ್ ವೇ ನಿರ್ಮಾಣ ಯೋಜನೆಗೆ ಅರಣ್ಯ ಇಲಾಖೆ ಗ್ರೀನ್ ಸಿಗ್ನಲ್ ಕೊಟ್ಟಿದೆ. ಮೂರು ಕಿಲೋಮೀಟರ್ ಉದ್ದದ ರೋಪ್ ವೇ ನಿರ್ಮಾಣ ಆಗುತ್ತೆ. ಇದಕ್ಕಾಗಿ ಸರ್ಕಾರ Dynamics ropeway private limited ಜೊತೆಗೆ ಒಪ್ಪಂದಕ್ಕೆ ಸೈನ್ ಹಾಕಿದೆ. ಈ ಯೋಜನೆಗೆ ಸುಮಾರು ನೂರ ಹದಿನೈದು ಕೋಟಿ ರೂಪಾಯಿ ವೆಚ್ಚ ಆಗುತ್ತೆ. ಹದಿನೆಂಟು ತಿಂಗಳ ಅವಧಿಯಲ್ಲಿ ರೋಪ್ ವೇ ನಿರ್ಮಾಣ ಆಗುತ್ತೆ. ರೇಣುಕಾಸ್ವಾಮಿ ಕೊಲೆ ಕೇಸ್ನ ಆರೋಪಿ ನಟ ದರ್ಶನ್ಗೆ ವಿದೇಶಕ್ಕೆ ತೆರಳೋಕೆ ಕೋರ್ಟ್ ಅನುಮತಿಯನ್ನು ಕೊಟ್ಟಿದೆ. ಡೆವಿಲ್ ಚಿತ್ರದ ಚಿತ್ರೀಕರಣಕ್ಕಾಗಿ ಜೂನ್ ಒಂದರಿಂದ ಇಪ್ಪತ್ತೈದನೇ ತಾರೀಕಿನವರೆಗೆ ದುಬೈ ಹಾಗೂ ಯುರೋಪ್ಗೆ ತೆರಳೋಕೆ ಅನುಮತಿ ಕೋರಿ ದರ್ಶನ್ ಬೆಂಗಳೂರಿನ ಐವತ್ತೇಳನೇ ಸಿಸಿಎಚ್ ಕೋರ್ಟ್ಗೆ ಅರ್ಜಿ ಹಾಕಿದ್ರು. ಅರ್ಜಿ ವಿಚಾರಿಸಿದ ಕೋರ್ಟ್ ಈಗ ಪರ್ಮಿಷನ್ ಕೊಟ್ಟಿದೆ. ಏನೋ ಕೋವಿಡ್ ಕೇಸಸ್ ಜಾಸ್ತಿನೇ ಆಗ್ತಾ ಇದ್ದಾವೆ. ಸದ್ಯ ದೇಶದಲ್ಲಿ ಒಟ್ಟು ಸಕ್ರಿಯ ಕೇಸ್ಗಳ ಸಂಖ್ಯೆ ಎರಡು ಸಾವಿರದ ಏಳ್ನೂರ ಹತ್ತಕ್ಕೆ ತಲುಪಿದೆ. ಇದರಲ್ಲಿ ಅತಿ ಹೆಚ್ಚು ಸಾವಿರದ ನೂರ ನಲವತ್ತೇಳು ಕೇಸ್ ಕೇರಳ ಒಂದರಲ್ಲೇ ದಾಖಲಾಗಿದೆ. ಉಳಿದಂತೆ ಮಹಾರಾಷ್ಟ್ರದಲ್ಲಿ ನಾನ್ನೂರ ಇಪ್ಪತ್ನಾಲ್ಕು, ದಿಲ್ಲಿಯಲ್ಲಿ ಇನ್ನೂರ ತೊಂಬತ್ನಾಲ್ಕು ಮತ್ತು ಗುಜರಾತ್ನಲ್ಲಿ ಇನ್ನೂರ ಇಪ್ಪತ್ತ್ಮೂರು ಕೇಸಸ್ ರಿಪೋರ್ಟ್ ಆಗಿವೆ. ಅಲ್ಲದೆ ದೇಶದಲ್ಲಿ ಇದುವರೆಗೆ ಕೊರೋನಾದಿಂದಾಗಿ ಇಪ್ಪತ್ತೆರಡು ಸಾವು ಉಂಟಾಗಿದೆ. ರಾಜ್ಯದಲ್ಲಿ ಕಳೆದ ಇಪ್ಪತ್ನಾಲ್ಕು ಗಂಟೆಯಲ್ಲಿ ಎಂಬತ್ತಾರು ಕೋವಿಡ್ ಪ್ರಕರಣಗಳು ದಾಖಲಾಗಿವೆ. ಈ ಮೂಲಕ ರಾಜ್ಯದಲ್ಲಿ ಸಕ್ರಿಯ ಪ್ರಕರಣಗಳ ಸಂಖ್ಯೆ ಇನ್ನೂರ ಮೂವತ್ನಾಲ್ಕಕ್ಕೆ ರೀಚ್ ಆಗಿದೆ.
ಮೈಸೂರಲ್ಲಿ ಕೊರೋನಾಗೆ ಒಬ್ಬರು ವೃದ್ಧ ಪ್ರಾಣ ಕಳ್ಕೊಂಡಿದ್ದಾರೆ. ಈ ಮೂಲಕ ರಾಜ್ಯದಲ್ಲಿ ಮೃತರ ಸಂಖ್ಯೆ ಮೂರಕ್ಕೆ ಏರಿಕೆಯಾಗಿದೆ. ಇನ್ನು ಕೊರೋನಾ ಹೆಚ್ಚಳದಿಂದ ರಾಜ್ಯ ಸರ್ಕಾರ ಅಲರ್ಟ್ ಆಗಿದ್ದು ಎಲ್ಲ ಶಾಲೆಗಳಿಗೆ ಹೊಸ ಮಾರ್ಗಸೂಚಿಯನ್ನು ಬಿಡುಗಡೆ ಮಾಡಿದೆ. ಶಾಲೆಗೆ ಬಂದ ನಂತರ ಮಕ್ಕಳಿಗೆ ಜ್ವರ, ಶೀತ ಬಂದರೆ ಕೂಡಲೇ ಪೋಷಕರ ಗಮನಕ್ಕೆ ತಂದು ಮನೆಗೆ ಕಳಿಸಬೇಕು. ಶಾಲಾ ಶಿಕ್ಷಕರು ಮತ್ತು ಸಿಬ್ಬಂದಿ ಕೂಡ ಸೂಕ್ತ ಮುನ್ನೆಚ್ಚರಿಕೆ ವಹಿಸಬೇಕು. ಸ್ಯಾನಿಟೈಸರ್ ಯೂಸ್ ಮಾಡಬೇಕು. ಕೈಗಳ ಸ್ವಚ್ಛತೆ, ಸಾಮಾಜಿಕ ಅಂತರ ಕಾಪಾಡಿಕೊಳ್ಳೋದು ಸೇರಿದಂತೆ ಹಲವು ಕ್ರಮಗಳನ್ನು ಶಾಲೆಯಲ್ಲಿ ಪಾಲಿಸಬೇಕು ಅಂತ ಸರ್ಕಾರ ಸುತ್ತೋಲೆ ಹೊರಡಿಸಿದೆ. ಇನ್ನು ಭಾರತದ ಒಳಗಿರೋ ದೇಶದ್ರೋಹಿಗಳ ಬೇಟೆ ಮುಂದುವರೆದಿದೆ. ಪಾಕ್ ಪರ ಬೇಹುಗಾರಿಕೆ ನಡೆಸಿ ಭಾರತದ ಸೂಕ್ಷ್ಮ ಮಾಹಿತಿಯನ್ನ ಶೇರ್ ಮಾಡ್ತಾ ಇದ್ದ ಮಹಾರಾಷ್ಟ್ರದ ಥಾಣೆ ಮೂಲದ ಇಪ್ಪತ್ತೇಳು ವರ್ಷದ ರವೀಂದ್ರ ವರ್ಮಾ ಅನ್ನೋ ಯುವಕನನ್ನ ಬಂಧಿಸಲಾಗಿದೆ. ಡಿಫೆನ್ಸ್ ಟೆಕ್ನಾಲಜಿ ಕಂಪನಿಯಲ್ಲಿ ಜೂನಿಯರ್ ಎಂಜಿನಿಯರ್ ಆಗಿ ಕೆಲಸ ಮಾಡ್ತಿದ್ದ ಈತ ಹೊಟ್ಟೆಗೆ ಮಣ್ಣು ತಿನ್ನೋ ಕೆಲಸ ಮಾಡ್ತಾ ಇದ್ದ. ಭಾರತದ ಯುದ್ಧ ನೌಕೆ ಮತ್ತು ಸಬ್ಮರೀನ್ಗಳ ಸ್ಕೆಚ್, ಆಡಿಯೋ ನೋಟ್ಸ್ ಅನ್ನ ಪಾಕ್ನ ಗುಪ್ತಚರ ಅಧಿಕಾರಿಗಳಿಗೆ ಫಾರ್ವರ್ಡ್ ಮಾಡ್ತಾ ಇದ್ದ. ಇದಕ್ಕೆ ಪ್ರತಿಯಾಗಿ ವಿವಿಧ ಭಾರತ ಮತ್ತು ವಿದೇಶಿ ಬ್ಯಾಂಕ್ ಅಕೌಂಟ್ಗಳ ಮೂಲಕ ಆತನಿಗೆ ದೇಶದ್ರೋಹದ ದುಡ್ಡು ಬರ್ತಾ ಇತ್ತು. ಫೇಸ್ಬುಕ್ನಲ್ಲಿ ಪಾಕ್ ಏಜೆಂಟರ ಹನಿ ಟ್ರ್ಯಾಪ್ಗೆ ಒಳಗಾಗಿ ಈತ ಈ ನೀಚ ಕೆಲಸವನ್ನು ಶುರು ಮಾಡಿದ್ದ. ಇನ್ನೊಂದು ಕಡೆ ರಾಜಸ್ಥಾನದಲ್ಲಿ ಪಾಕ್ ಪರ ಬೇಹುಗಾರಿಕೆ ಆರೋಪದ ಮೇಲೆ ಶುಕ್ರವಾರವಷ್ಟೇ ಕಾಸಿಂ ಅನ್ನೋ ಧಾರ್ಮಿಕ ಗುರುನ ಅಲ್ಲಿ ದಿಲ್ಲಿ ಪೊಲೀಸರು ಅರೆಸ್ಟ್ ಮಾಡಿದ್ರಲ್ಲ, ಈಗ ಇದೇ ಕಾರಣಕ್ಕೆ ಕಾಸಿಂನ ಸಹೋದರನನ್ನ ಕೂಡ ಬಂಧಿಸಲಾಗಿದೆ. ಇವನ್ ತಮ್ಮಂದು ಪ್ರಾಬ್ಲಮ್ ಇದೆ ಅಂತೇಳಿ ಹುಡುಕ್ತಾ ಇದ್ರು, ಈಗ ಆತನನ್ನ ಕೂಡ ಹಿಡಿಯಲಾಗಿದೆ. ರಿಲೇಟಿವ್ಸ್ ಭೇಟಿ ಮಾಡೋ ನೆಪದಲ್ಲಿ ಆಗಾಗ ಈತ Pakistan ಕ್ಕೆ ಹೋಗ್ತಾ ಇದ್ದ. ಅಲ್ಲಿ ಪಾಕ್ I S I ಅಧಿಕಾರಿಗಳನ್ನ ಭೇಟಿ ಮಾಡ್ತಾ ಇದ್ದ. ಹೀಗಾಗಿ ಈತನನ್ನ ಬಂಧಿಸಿ ಹೆಚ್ಚಿನ ವಿಚಾರಣೆಗೆ ಒಳಪಡಿಸಲಾಗಿದೆ. ಏನೋ ದುಬೈನಲ್ಲಿ Cochin University BTech Alumni Association Cuba ಆಯೋಜಿಸಿದ್ದ ಇವೆಂಟ್ ವಿವಾದಕ್ಕೀಡಾಗಿದೆ. ಇವೆಂಟ್ನಲ್ಲಿ ಪಾಕ್ ಮಾಜಿ ಕ್ರಿಕೆಟಿಗ ಶಾಹಿದ್ ಅಫ್ರಿದಿ ಮತ್ತು ಉಮರ್ ಗುಲ್ ಕಾಣಿಸಿಕೊಂಡಿದ್ದಾರೆ. ಕೇರಳ ಸಮುದಾಯದವರು ಶಾಹಿದ್ ಅಫ್ರೀದಿಗೆ ಗ್ರೀಟ್ ಮಾಡಿದ್ದಾರೆ. ಅಫ್ರೀದಿ ಅಫ್ರೀದಿ ಅಂತ ಕೂಗಿದ್ದಾರೆ. ಅಫ್ರೀದಿ ಕ್ರಿಕೆಟ್ ಆಡಬೇಕಾದ್ರೆ ಬೂಮ್ ಬೂಮ್ ಅಫ್ರೀದಿ ಅಂತ ಫೇಮಸ್, ಸಿಕ್ಕಾಪಟ್ಟೆ ಹಿಟ್ಟರಲ್ವ ಅವರು. ಹಾಗಾಗಿ ಸೊ ಈ ಕೇರಳ ಸಮುದಾಯದವರ ಈ ಪ್ರತಿಭಟನೆ ವೇಳೆ ಬೂಮ್ ಬೂಮ್ ಅಂತ ಹೇಳಿ ಘೋಷಣೆ ಕೂಗಿ ಬಹಳ ಬಿಲ್ಡಪ್ ಕೊಟ್ಟು welcome ಕೂಡ ಮಾಡಿದ್ದಾರೆ. ಇದು ದೊಡ್ಡ ವಿವಾದ ಆಗ್ತಿದ್ದ ಹಾಗೆ ದುಬೈನಲ್ಲಿರೋ ಕೇರಳ ಸಮುದಾಯ ಕ್ಷಮೆಯಾಚನೆ ಮಾಡಿದೆ. ನಾವು ಅವ್ರನ್ನ ಇವೆಂಟ್ಗೆ ಆಹ್ವಾನ ಮಾಡಿರಲಿಲ್ಲ ಅಂತ ಹೇಳಿದ್ದಾರೆ. ಆದರೆ ಗಮನಿಸಬೇಕಾಗಿರೋ ಸಂಗತಿ ಅಂದರೆ ಇವೆಂಟ್ ಆಯೋಜನೆಯಾಗಿದ್ದು ಯಾವ ಜಾಗ ಮತ್ತವರು ಅಲ್ಲಿ ಯಾಕೆ ಬಂದರು ಅಂತ. Pakistan ಅಸೋಸಿಯೇಷನ್ ದುಬೈ ಅನ್ನೋ ಒಂದು ಸಂಘಟನೆ ಇದೆ, ಅವರ ಬಿಲ್ಡಿಂಗ್ ಅದು, ಅವರ ಒಂದು ಸಭಾಂಗಣ. ಅಲ್ಲಿ ಇವರು ಬುಕ್ ಮಾಡಿದ್ರಂತೆ. ನಾವು ಮುಂಚೆನೇ ಬುಕ್ ಮಾಡಿದ್ವಿ, ಅದಾದಮೇಲೆ Pahalgam ದಾಳಿ ಮತ್ತು ಭಾರತ ಪಾಕ್ನ ಟೆನ್ಷನ್ ಆಗಿದ್ದು ಅರ್ಲಿ ಬುಕ್ ಮಾಡಿಬಿಟ್ಟಿದ್ವಿ ನಾವು ಆ ವೆನ್ಯೂನ ಅಂತ ಹೇಳಿದ್ದಾರೆ. ಆ ಬಿಲ್ಡಿಂಗಿಗೆ ಬಂದಿದ್ದ ಇಬ್ಬರು ಕ್ರಿಕೆಟಿಗರು ನಾವು ಕರೆದೇ ಇರಲಿಲ್ಲ, ಆದರೂ ಅವರೇ ಬಂದರು ಅಂತೆಲ್ಲ ನೆಪವನ್ನು ಹೇಳ್ತಿದ್ದಾರೆ. ಆದರೆ ದುಬೈನಲ್ಲಿ Pakistan ಕ್ಕಿಂತ ದೊಡ್ಡ ಪ್ರಮಾಣದಲ್ಲಿ ಭಾರತೀಯರ ಪ್ರೆಸೆನ್ಸ್ ಇದೆ. ಅದರಲ್ಲೂ ಕೂಡ ದಕ್ಷಿಣ ಭಾರತೀಯರ ಪ್ರೆಸೆನ್ಸ್ ಇನ್ನೂ ತುಂಬ ದೊಡ್ಡ ಸಂಖ್ಯೆಯಲ್ಲಿದೆ. ಕೇರಳದವ್ರದ್ದು ಇನ್ನೂ ಜಾಸ್ತಿ ಇದೆ. ಇಂಡಿಯನ್ ಸ್ಕೂಲ್ಸ್ ಇದ್ದಾವೆ, ಅಲ್ಲಿ ಟೆಂಪಲ್ ಕೂಡ ಬಂದಿದೆ ಈಗ. ಜೊತೆಗೆ ದೊಡ್ಡ ಪ್ರಮಾಣದ ಈ ಥರ ಕಮ್ಯುನಿಟಿ ಗ್ಯಾದರಿಂಗಿಗೆ ಬೇಕಾದ ಇನ್ನೂ ನೂರಾರು ಫೆಸಿಲಿಟೀಸ್ ಅಲ್ಲಿವೆ. ಎಲ್ಲ ಬಿಟ್ಟು ನೀವು Pakistan Association Dubai P A D ಅವರ ಸಭಾಂಗಣವನ್ನೇ ಯಾಕೆ ಬುಕ್ ಮಾಡಿದ್ರಿ ಅನ್ನೋ ಪ್ರಶ್ನೆಯನ್ನು ಇವ್ರಿಗೆ ಕೇಳಬೇಕಾಗಿದೆ.
ಜೊತೆಗೆ ನಾವು ಕರೆದಿರ್ಲಿಲ್ಲ, ಅವರಾಗೆ ಬಂದ್ಬಿಟ್ರು ಇಬ್ರು ಆಟಗಾರರು ಅಂತ ಹೇಳ್ತಾರಲ್ಲ, ಅವ್ರೇನು ಪುಕ್ಸಟೆ ಬಿರಿಯಾನಿ ತಿನ್ನಕ್ಕೆ ಬಂದ್ರ? ಹಳೆಯ ಫಿಲ್ಮ್ಗಳಲ್ಲಿ ಕಾಮಿಡಿ ಸೀನ್ಗಳಲ್ಲೆಲ್ಲ ಹೋಗ್ತಾರಲ್ಲ ಪುಕ್ಸಟೆ ಊಟ ಅಂತ, ಆ ರೀತಿ ಬಂದ್ಬಿಟ್ರ? ಆ ರೀತಿ ಪ್ರಶ್ನೆನ ಕೂಡ ಕೇಳಬೇಕಾಗತ್ತಲ್ಲ. ಅಂತಾರಾಷ್ಟ್ರೀಯ ಫೇಮ್ನ ಕ್ರಿಕೆಟಿಗರು ಹಂಗೆ ನುಗ್ಗುಬಿಡ್ತಾರೆ ಬಂದು ಯಾರ್ಯಾರ್ದೋ ಸಭಾಂಗಣಕ್ಕೆ. ಓಕೆ, ನುಗ್ಗಿದ್ರು ಕೂಡ ಅವ್ರು ನೋಡಿದ್ಮೇಲೆ Afridi Afridi boom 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 ಅಂತ ಕೂಗೋದೇನಿತ್ತು? ಅಷ್ಟೊಂದು ಉದ್ರೇಕಕ್ಕೊಳಗಾಗಿ ನೀವು ಅಲ್ಲಿ ಸಂಭ್ರಮಾಚರಣೆ ಮಾಡೋದೇನಿತ್ತು ಅನ್ನೋ ಪ್ರಶ್ನೆ ಕೂಡ ಇಲ್ಲಿ ಉದ್ಭವ ಆಗ್ತಾ ಇದೆ. ಹಾಗಂತ ಒಂದು ಪಾಯಿಂಟ್, ಇಡೀ ಕೇರಳ ರಾಜ್ಯವನ್ನ ಇಲ್ಲಿ ನಾವು ಅಪಮಾನಿಸಬೇಕು ಅಂತೇನಿಲ್ಲ. ಈ ಆಯೋಜನೆ ಮಾಡಿದಾರಲ್ಲ, ಈ ಗುಂಪಿದೆಯಲ್ಲ, ಅದರಲ್ಲಿ ಯಾರು ರೆಸ್ಪಾನ್ಸಿಬಲ್, ಯಾರು ಅಲ್ಲಿ ಅದನ್ನು ಆ ಪರ್ಟಿಕ್ಯುಲರ್ Pakistan ಕ್ಕೆ ಸಂಬಂಧಪಟ್ಟಂಥ ಆ ಸಭಾಂಗಣವನ್ನು ಬುಕ್ ಮಾಡಿದ್ದಾರೆ, ಮತ್ತು ಯಾರೆಲ್ಲ ಆ ರೀತಿ ಘೋಷಣೆಗೆ ಹೋಗಿದ್ದಾರೆ, ಇದು ಅವರ ನೀಚತನವನ್ನು ಮತ್ತು ಅವರ ಮಾನಸಿಕತೆಯನ್ನು ತೋರಿಸುತ್ತೆ ಅಷ್ಟೇ. ಇಡೀ ರಾಜ್ಯವನ್ನು ಬ್ಲೇಮ್ ಮಾಡೋದು ಸೂಕ್ತ ಆಗಲಿಕ್ಕಿಲ್ಲ ಇಂಥ ಸಂದರ್ಭದಲ್ಲಿ, ಯಾವುದೇ ಸಂದರ್ಭದಲ್ಲಾದರೂ ಅಷ್ಟೇ. ಇಡೀ ಎಂಟೈರ್ ಸ್ಟೇಟ್ಗೆ ಸ್ಟೇಟು, ಇಡೀ ದೇಶಕ್ಕೆ ದೇಶ, ಆ ರೀತಿ ನಾವು ಬ್ಲೇಮ್ ಮಾಡೋದು ಸೂಕ್ತ ಆಗಲಿಕ್ಕಿಲ್ಲ. ಭಾರತ ಪಾಕ್ ಸಂಘರ್ಷದಲ್ಲಿ ಭಾರತದ ವಿರುದ್ಧ ತಿರುಗಿ ಬಿದ್ದಿದ್ದ ಟರ್ಕಿಗೆ ಭಾರತ ಮತ್ತೊಂದು ಮಾಸ್ ಸ್ಟ್ರೋಕ್ ಕೊಡೋಕೆ ಮುಂದಾಗಿದೆ. ನಾಗರಿಕ ವಿಮಾನಯಾನ ಸಚಿವಾಲಯ ಇಂಡಿಗೋ ಏರ್ಲೈನ್ಸ್ಗೆ ಟರ್ಕಿಶ್ ಏರ್ಲೈನ್ಸ್ ಜೊತೆ ಮಾಡಿಕೊಂಡಿರುವ ಲೀಸ್ ಅಗ್ರಿಮೆಂಟ್ ಅನ್ನ ಮುಂದಿನ ಆಗಸ್ಟ್ ಮೂವತ್ತೊಂದರ ಒಳಗಾಗಿ ಕ್ಯಾನ್ಸಲ್ ಮಾಡುವಂತೆ ನಿರ್ದೇಶನ ಕೊಟ್ಟಿದೆ. ಪ್ರಸ್ತುತ ಇಂಡಿಗೋ ಏರ್ಲೈನ್ಸ್ ಎರಡು ಬೋಯಿಂಗ್ ವಿಮಾನಗಳನ್ನು ಟರ್ಕಿಶ್ ಏರ್ಲೈನ್ಸ್ನಿಂದ ಬಾಡಿಗೆ ಪಡೆದಿದೆ. ಈ ವಿಮಾನಗಳು ದಿಲ್ಲಿ ಮತ್ತು ಮುಂಬೈನಿಂದ ಇಸ್ತಾಂಬುಲ್ಗೆ ಸಂಚಾರ ನಡೆಸ್ತಿವೆ. ಈಗ ಈ ಒಪ್ಪಂದ ಕ್ಯಾನ್ಸಲ್ ಮಾಡುವಂತೆ ಸರ್ಕಾರ ಸೂಚಿಸಿದೆ, ಟೈಮ್ ಲೈನ್ ಕೊಟ್ಟಿದೆ. ಅಂದಹಾಗೆ ಇತ್ತೀಚೆಗಷ್ಟೇ ಭಾರತದ ಏರ್ಪೋರ್ಟ್ಗಳಲ್ಲಿ ಗ್ರೌಂಡ್ ಹ್ಯಾಂಡ್ಲಿಂಗ್ ಸರ್ವಿಸ್ ಕೊಡ್ತಾ ಇದ್ದ ಟರ್ಕಿ ಮೂಲದ ಸೆಲೆಬಿ ಏವಿಯೇಷನ್ನ ಸೆಕ್ಯೂರಿಟಿ ಕ್ಲಿಯರೆನ್ಸ್ ಅನ್ನ ಭಾರತ ಕ್ಯಾನ್ಸಲ್ ಮಾಡಿತ್ತು. ಅದರ ಬೆನ್ನಲ್ಲೇ ಈ ಬೆಳವಣಿಗೆಗಳಾಗ್ತಾ ಇದ್ದಾವೆ. ಮತ್ತೊಂದು ಕಡೆ ಅಮೆರಿಕ ಅಧ್ಯಕ್ಷ ಡೊನಾಲ್ಡ್ ಟ್ರಂಪ್ ಭಾರತ ಹಾಗೂ ಪಾಕ್ ಜೊತೆಗಿನ ಪ್ರತ್ಯೇಕ ವ್ಯಾಪಾರ ಒಪ್ಪಂದದ ಬಗ್ಗೆ ಮಾತನಾಡಿದ್ದಾರೆ. ಟ್ಯಾರಿಫ್ ವಿಚಾರದಲ್ಲಿ ನಮ್ಮೊಂದಿಗೆ ಡೀಲ್ ಮಾಡಿಕೊಳ್ಳೋಕೆ ಮುಂದಿನ ವಾರವೇ ಪಾಕ್ನ ಪ್ರತಿನಿಧಿಗಳು ಅಮೆರಿಕಕ್ಕೆ ಬರ್ತಾರೆ. ಅತ್ತ ಭಾರತದೊಂದಿಗೆ ವ್ಯಾಪಾರ ಒಪ್ಪಂದ ಮಾಡಿಕೊಳ್ಳೋಕೆ ನಾವು ಬಹಳ ಹತ್ತಿರದಲ್ಲಿದ್ದೀವಿ. ಆದರೆ ಇವೆರಡೂ ದೇಶಗಳು ಎಲ್ಲಾದರೂ ಯುದ್ಧ ಕೇಳಿದ್ರೆ ನನಗೆ ಇವುಗಳೊಂದಿಗೆ ಯಾವುದೇ ರೀತಿ ಡೀಲ್ ಮಾಡ್ಕೊಳ್ಳೋಕೆ ಮನಸ್ಸಾಗಲ್ಲ ಅಷ್ಟೇ ಅಂತ ಹೇಳಿದ್ದಾರೆ. ಈ ಮೂಲಕ ಭಾರತ ಮತ್ತು ಪಾಕ್ ನಡುವಿನ ಕಾದಾಟವನ್ನು ಟ್ರೇಡ್ ಅಸ್ತ್ರ ಬಳಸಿ ನಿಲ್ಲಿಸಿಬಿಟ್ಟಿದ್ವಿ ಅನ್ನೋ ನಿಲುವನ್ನು ಟ್ರಂಪ್ ಪುನರುಚ್ಚಾರ ಮಾಡಿದಂತಾಗಿದೆ. ಈ ಟ್ರಂಪ್ಗೆ ನೆಟ್ಫ್ಲಿಕ್ಸಲ್ಲಿ ಒಂದು ಸೀರೀಸ್ ಮಾಡಿದ್ದಾರೆ, ಈಗ ಡಾಕ್ಯುಮೆಂಟ್ರಿ ಸೀರೀಸ್ ಮಾಡಿದ್ದಾರೆ. ಅಮೆರಿಕದ ಅವಳಿ ಕಟ್ಟಡವನ್ನು ಹೊಡೆದು ಹಾಕಿದ್ನಲ್ಲ ಉಗ್ರ ಉಸ್ಸಾಮ, ಆತ ಎಲ್ಲಿ ಕದ್ದು ಕೂತಿದ್ದ? ಮೂರ್ಖರ ಥರ ಅಮೆರಿಕ ಅಫ್ಘಾನಿಸ್ತಾನ ಪೂರ್ತಿ ಪುಡಿ ಮಾಡ್ತು ನುಗ್ಗಿ. ಲಾಸ್ಟಿಗೆ ಒಂದು ದೊಡ್ಡ ಬೆಟ್ಟದ ಮೇಲೆ ತಗೊಂಡೋಗಿ ಅಮೆರಿಕದ ಆಮೇಲೆ ತೋರಾ ಬೋರಾ ಅಂತ ಬೆಟ್ಟ ಅಫ್ಘಾನಿಸ್ತಾನದಲ್ಲಿ, ಅವರ ಹತ್ರ ಇರೋ ಅತಿ ದೊಡ್ಡ ಸ್ಫೋಟಕವನ್ನು ಟ್ರಾನ್ಸ್ಪೋರ್ಟ್ ವಿಮಾನದಲ್ಲಿ ತೊಗೊಂಡೋಗಿ ಹಾಕಿ ಇಡೀ ಬೆಟ್ಟವನ್ನೇ ಧ್ವಂಸ ಮಾಡಿದ್ರು. ಅಡಿಗಡೆ ಸಿಕ್ಕಾಕೊಂಡಿದ್ದಾನೆ ಅಂತ ಅಂದ್ಕೊಂಡಿದ್ರು, ಹೋಗೇ ಬೆಟ್ಟ ಅಂತ ಅಂದ್ಕೊಂಡಿದ್ರು ಉಸಾಮ. ಆಮೇಲೆ ದಶಕಗಳ ಬಳಿಕ ಉಸಾಮ ಸಿಕ್ಕಿದೆಲ್ಲಿ? Pakistan ದ ಅಬೋಟಾಬಾದ್ನಲ್ಲಿ. ಎಲ್ಲಿ ಕಾಕುಲ್ ಅಕಾಡೆಮಿ ಅಂತಿದೆ ಅಲ್ಲಿ, Pakistan ಸೇನೆ ಅಕಾಡೆಮಿ. ಅದರಿಂದ ಸ್ವಲ್ಪವೇ ದೂರದಲ್ಲಿ, ಮ್ಯಾಪ್ನಲ್ಲಿ ನೀವು ನೋಡಿದ್ರೆ ಪಕ್ಕದಲ್ಲಿ ಅಕಾಡೆಮಿ ಕಾಣುತ್ತೆ, ಸ್ವಲ್ಪವೇ ದೂರದಲ್ಲಿ ಈ ಉಗ್ರನ, ಜಾಗತಿಕ ಉಗ್ರನ ಕಾಂಪೌಂಡ್ ಇತ್ತು. ಬಚ್ಚಿಟ್ಕೊಂಡು ಸಾಕ್ತಾ ಇದ್ರು. ಕಳ್ಳರ ಥರ ಹೋಗಿ ಕದ್ದು ಮುಚ್ಚಿ ಹೋಗಿ ಇವ್ರದೇ ಫ್ರೆಂಡ್ ಮನೆಯಲ್ಲಿ ನುಗ್ಗಿ ಸೀಲ್ ಯೋಧರನ್ನ ಕಳಿಸಿ ಆಪರೇಷನ್ ಮಾಡಬೇಕಾಗಿ ಬಂದಿತ್ತು ಅಮೆರಿಕಾಗೆ. ಹೇಳ್ಕೊಳ್ಳೋಕ್ಕೂ ಧೈರ್ಯ ಇರಲಿಲ್ಲ. ಒಬಾಮ ಹತ್ರ ಕೇಳಕ್ಕೆ ಹೇಳಬೇಕು ಇವರಿಗೆ. ಒಬಾಮ ಹೇಳಿದ್ರಂತೆ, Pakistan ದವ್ರಿಗೆ ಇನ್ಫಾರ್ಮ್ ಮಾಡಬೇಡಿ, ಸೀಕ್ರೆಟಾಗಿ ಆಪರೇಷನ್ ಮುಗಿಸಿ ಆಮೇಲೆ ಹೇಳೋಣ ಅಂತ. ನಂಬಿಕೆ ಇರಲಿಲ್ಲ. ಇಷ್ಟು ದಿವಸ ನಾವು ಅಫ್ಘಾನಿಸ್ತಾನ ಎಲ್ಲ ಅಡಿಮೇಲ್ ಮಾಡಿ ಹುಡುಕ್ತಾ ಇದ್ರು ಬಚ್ಚಿಟ್ಕೊಂಡು ನಮ್ಮ ಜೊತೆ ಪಾರ್ಟ್ನರ್ಸ್ ಪಾರ್ಟ್ನರ್ಸ್ ಅಂತ ಉಗ್ರನನ್ನು ಸಾಕಿದ್ರಲ್ಲ, ಹೊಟ್ಟೆಗೆ ಏನು ತಿಂತಾರೆ ಇವರು ಅಂತ ಹೇಳಿ ಅಮೆರಿಕ ಆವಾಗ ತುಂಬ ಬೇಜಾರಾಗಿತ್ತು Pakistan ದ ಮೇಲೆ. Pakistan ಕ್ಕೆ ಇನ್ಫಾರ್ಮ್ ಮಾಡದೆ ಅಫ್ಘಾನಿಸ್ತಾನದ ಜಲಾಲಾಬಾದ್ನಿಂದ ಹೆಲಿಕಾಪ್ಟರ್ನಲ್ಲಿ ನೇವಿ ಸೀಲ್ ಪಡೆಯನ್ನು ಕಳಿಸಿ ತರಾತುರಿಲಿ ಆಪರೇಷನ್ ಮಾಡಿಬಿಟ್ಟು ವಾಪಸ್ ಓಡ್ ಬಂದಿದ್ರು ಅಮೆರಿಕನ್ರು. ಆ ಟೈಮ್ನಲ್ಲಿ Pakistan ಇಂಥ ರಾಷ್ಟ್ರ ಅಂದರೆ ಅಮೆರಿಕನರನ್ನ ಬೇಟೆ ಆಡೋಕ್ಕೆ ಅವ್ರು ಹೋಗೋ ಟೈಮ್ನಲ್ಲಿ ಅಮೆರಿಕ ಪುಕ್ಸಟೆ ಕೊಟ್ಟ ಎಫ್ ಸಿಕ್ಸ್ಟೀನ್ ವಿಮಾನಗಳನ್ನೇ ಹಾರಿಸಿತ್ತು. ಬಟ್ ಅಷ್ಟೊತ್ತಿಗೆ ಕಾಲ ಮಿಂಚು ಹೋಗಿತ್ತು. ಇವರು ಅಫ್ಘಾನಿಸ್ತಾನ ಬಾರ್ಡರ್ನ ದಾಟಿ ಜಲಾಲಾಬಾದ್ಗೆ ವಾಪಸ್ ಹೋಗಿದ್ರು. ಇಂತಹ ರಾಷ್ಟ್ರ Pakistan. ಈ ಅಮೆರಿಕಕ್ಕೆ ಪದೇ ಪದೇ ಮುಖದ ಮೇಲೆ ಮೂತ್ರ ಮಾಡಿದ್ದಾರೆ Pakistan ದವರು. ಆದರೂ ಕೂಡ ಕಾಮನ್ ಸೆನ್ಸ್ ಇಲ್ಲ. ಈಗ ನೋಡಿದ್ರೆ ನೆಕ್ಸ್ಟ್ ವೀಕ್ ಬರ್ತಾರೆ, ವ್ಯಾಪಾರದ ಡೀಲ್ ಮಾಡ್ಕೊಳ್ತೀನಿ ಅವ್ರ ಜೊತೆ ಅಂತ ಹೇಳಿ ಭಾರತ ಮತ್ತು Pakistan ನ ಒಂದೇ ತಕ್ಕಡಿಯಲ್ಲಿ ಇಟ್ಕೊಂಡು ಈ ಟ್ರಂಪ್, ಈ ವಿಚಿತ್ರ ಮನಸ್ಥಿತಿಯ ಪ್ರೆಸಿಡೆಂಟ್ ಮಾತನಾಡ್ತಿರೋದು. ಏನು ವ್ಯಾಪಾರ ಮಾಡ್ತೀರಾ Pakistan ದೊಟ್ಟಿಗೆ? ಡೀಲ್ ಮಾಡ್ಕೊಳ್ಳಿ, ಗೊತ್ತಾಗುತ್ತೆ. ಅಮೆರಿಕಕ್ಕೆ ಇನ್ನೊಂದ್ಸಲಿ ಪಾಠ ಕಲಿಸೋ ತನಕ Pakistan ದವರು ಬುದ್ಧಿ ಬರೋದಿಲ್ಲ ಅಂತ ಕಾಣುತ್ತೆ. ಅಂದಾಗೆ ಸ್ನೇಹಿತರೆ, ಅದು ನೆಟ್ಫ್ಲಿಕ್ಸ್ನಲ್ಲಿರೋ ಸೀರೀಸ್ನ ಹೆಸರು ಅಮೆರಿಕಾಸ್ ಗ್ರೇಟೆಸ್ಟ್ ಮ್ಯಾನ್ ಹಂಟ್ ಆ ಥರ ಏನೋ ಇದೆ, ನೀವು ತೋರಿಸ್ತಿರ್ತೀವಿ ನೋಡಿ, ಇದನ್ನು ನೀವು ಕೂಡ ನೋಡ್ಬೋದು. ತುಂಬ ಚೆನ್ನಾಗಿ ಮಾಡಿದ್ದಾರೆ. ಅದಕ್ಕೆ ಸಂಬಂಧಪಟ್ಟಂತೆ ಒಂದು ಅದ್ಭುತವಾಗಿರೋ ಮೂವಿ ಕೂಡ ಇದೆ, ಝೀರೋ ಡಾರ್ಕ್ ಥರ್ಟಿ ಅಂತ, ಅದನ್ನು ಕೂಡ ನೀವು ನೋಡ್ಬೋದು. ಇನ್ನೊಂದು ಕಡೆ ಇಂಗ್ಲೆಂಡ್ ಲಯನ್ಸ್ ವಿರುದ್ಧ ಭಾರತ ಎ ತಂಡ ಫಸ್ಟ್ ಅನ್ಅಫಿಷಿಯಲ್ ಟೆಸ್ಟ್ ಆಡ್ತಾ ಇದೆ. ಟಾಸ್ ಗೆದ್ದ ಇಂಗ್ಲೆಂಡ್ ಬೌಲಿಂಗ್ ಆಯ್ಕೆ ಮಾಡಿಕೊಂಡಿತ್ತು. ಹೀಗಾಗಿ ಬ್ಯಾಟಿಂಗ್ ಶುರು ಮಾಡಿದ ಭಾರತ ಎ ಟೀಮ್ ಪರ ಕನ್ನಡಿಗ ಕರುಣ್ ನಾಯರ್ ಡಬಲ್ ಸೆಂಚುರಿ ಬಾರಿಸಿ ಮತ್ತೊಮ್ಮೆ ಗ್ರೇಟ್ ಕಮ್ಬ್ಯಾಕ್ ಮಾಡೋ ಲಕ್ಷಣವನ್ನು ತೋರಿಸ್ತಾ ಇದ್ದಾರೆ. ಇನ್ನೂರ ನಾಲ್ಕು ರನ್ ಗಳಿಸಿ ಔಟ್ ಆಗಿದ್ದಾರೆ. ಎರಡನೇ ದಿನದ ಆಟದಲ್ಲಿ ಈ ವಿಡಿಯೋ ರೆಕಾರ್ಡ್ ಮಾಡೋ ಟೈಮ್ನಲ್ಲಿ ಸ್ಕೋರ್ ಕಾರ್ಡ್ ಈ ರೀತಿಯಾಗಿತ್ತು. ಇನ್ನೊಂದು ಕಡೆ ಇದೇ ಸೀರೀಸ್ನಲ್ಲಿ ಭಾರತ ಎ ತಂಡದಲ್ಲಿ ನಮಗೆ ಆಡೋಕೆ ಅವಕಾಶ ಕೊಡಿ ಅಂತ ಕನ್ನಡಿಗ K L Rahul B C C ಐಗೆ request ಮಾಡಿದ್ದಾರೆ. ಅಂದಹಾಗೆ ಜೂನ್ ಇಪ್ಪತ್ತರಿಂದ ಟೀಮ್ India ಇಂಗ್ಲೆಂಡ್ ವಿರುದ್ಧ ಐದು ಪಂದ್ಯಗಳ ಟೆಸ್ಟ್ ಸೀರೀಸ್ ಆಡುತ್ತೆ. ಅದಕ್ಕೆ ಆಯ್ಕೆಯಾಗಿರೋ ರಾಹುಲ್ ಈಗ ಎ ಟೀಮ್ನಲ್ಲೂ ಆಡಿ ಸ್ವಲ್ಪ ಮೇನ್ ಸೀರೀಸ್ಗಿಂತ ಮುಂಚೆ ರೆಡಿ ಆಗೋಣ, ಇಂಗ್ಲೆಂಡ್ ವಾತಾವರಣಕ್ಕೆ ರೆಡಿ ಆಗೋಣ, ಸೆಟ್ ಆಗೋಣ ಅಂತ ಹೇಳಿ I P L ಅಲ್ಲಿ ಹೆಂಗೂ ಡೆಲ್ಲಿ ಕ್ಯಾಪಿಟಲ್ಸ್ ಹೊರಗೆ ಹೋಯ್ತಲ್ಲ, ಸೊ ಫ್ರೀ ದಿನಲ್ಲ, ಟೈಮ್ ವೇಸ್ಟ್ ಮಾಡೋದು ಬೇಡ ಅಂತ ಇಂಗ್ಲೆಂಡಿಗೆ ಹೋಗಿ ಅಲ್ಲಿ ಆಡ್ತೀನಿ ಅಂತ ಕೇಳಿದ್ದಾರೆ. ಸೊ ಫ್ರೆಂಡ್ಸ್, ಇದಾಗಿತ್ತು ಇವತ್ತಿನ Full News. ನಾವು ಕುಯ್ದಿಲ್ಲ, ಎಳೆದಿಲ್ಲ, ಕಿರ್ಚಾಡಿಲ್ಲ, ಕೇವಲ ಸುದ್ದಿಯನ್ನು ಸುದ್ದಿಯ ರೀತಿಯಲ್ಲಿ ನಿಮಗೆ ತಲುಪಿಸೋ ಪ್ರಯತ್ನವನ್ನು ಮಾಡಿದ್ದೀವಿ. ನಮ್ಮ ಈ ಪ್ರಯತ್ನ ನಿಮಗೆ ಇಷ್ಟ ಆಗ್ತಾ ಇದ್ರೆ ದಯವಿಟ್ಟು Masth Magaa ಡಾಟ್ ಕಾಮ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದ ಬೆಲ್ ಐಕಾನ್ ಮೇಲೆ ಕ್ಲಿಕ್ ಮಾಡೋದನ್ನು ಯಾವುದೇ ಕಾರಣಕ್ಕೂ ಮರಿಬೇಡಿ. Thank you so much. ಮತ್ತೆ ಮತ್ತೆ ಭೇಟಿ ಆಗ್ತಿರೋಣ. ನಮಸ್ತೆ.